ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದಲ್ಲಿರುವ ಶ್ರೀ ಒಂದು ಸಾವಿರದ ಎಂಟು ಮಹಾವೀರ ದಿಗಂಬರ ಜೈನ ಮಂದಿರದಲ್ಲಿ ಪರಮಪೂಜ್ಯ ಶ್ರೀ ನೂರ ಐದು ಧರ್ಮಮತಿ ಮಾತಾಜಿಯವರ ಎಪ್ಪತ್ತೊಂಬತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇವರು ಪರಮಪೂಜ್ಯ ಶ್ರೀ ನೂರ ಎಂಟು ಆಚಾರ್ಯರತ್ನ ಬಾಹುಬಲಿ ಮುನಿ ಮಹಾರಾಜರ ಪರಮಶಿಷ್ಯೆಯಾಗಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಮುಂಜಾನೆ ಮಹಾವೀರ ಭಗವಾನರಿಗೆ ಪಂಚಾಮೃತ ಅಭಿಷೇಕ ನೆರವೇರಿಸಲಾಯಿತು. ನಂತರ ಮಾತಾಜಿಯವರನ್ನು ಶ್ರಾವಕಿಯರು ಬರಮಾಡಿಕೊಂಡು ಸಮ್ಮೇದ ಶಿಖರ್ಜಿ ಆರಾಧನೆ ಹಾಗೂ ಪಿಂಚಿ ಪರಿವರ್ತನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಲ್ಲಿನಾಥ ಭುಜಬಲಿ ಪಡಸಲಗಿ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಾತುರ್ಮಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಅದರ ಅಂಗವಾಗಿ ಆರಿಕಾ ಧರ್ಮಮತಿ ಮಾತಾಜಿಯವರ ಎಪ್ಪತ್ತೊಂಬತ್ತನೇ ಹುಟ್ಟುಹಬ್ಬದ ನಿಮಿತ್ತ ಇಪ್ಪತ್ನಾಲ್ಕು ತೀರ್ಥಂಕರರ ವಿಧಾನವನ್ನು ನಡೆಸಲಾಯಿತು. ಪೂಜೆ, ಅಭಿಷೇಕ ಕಾರ್ಯಕ್ರಮವನ್ನು ಶ್ರಾವಕಿಯರು ಉತ್ತಮ ರೀತಿಯಲ್ಲಿ ನಡೆಸಿದರು. ಮಾತಾಜಿಯವರಿಗೆ ಪಾದಪೂಜೆ, ವಸ್ತ್ರದಾನ, ಪಿಂಚಿ ಮತ್ತು ಕಮಂಡಲದಾನ ನೀಡಲಾಯಿತು. ಮಾತಾಜಿಯವರು ನಾಲ್ಕು ತಿಂಗಳುಗಳ ಕಾಲ ಜೈನ ಮಂದಿರದಲ್ಲಿ ವಾಸ್ತವ್ಯವಿದ್ದು ಧಾರ್ಮಿಕ ಕಾರ್ಯಕ್ರಮಗಳ ವಿಧಿವಿಧಾನಗಳನ್ನು ಶ್ರಾವಕ ಶ್ರಾವಕಿಯರಿಗೆ ಮತ್ತು ಮಕ್ಕಳಿಗೆ ತಿಳಿಸಿಕೊಟ್ಟಿದ್ದಾರೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಜೈನ ಸಮಾಜದ ಶ್ರಾವಕ ಶ್ರಾವಕಿಯರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ರಾವಸಾಬ ನ್ಯಾಮಗೌಡ, ಶಿವಪ್ಪ ಮಹಿಸವಾಡಗಿ, ಧನಪಾಲ ಡಿಗ್ರಜ, ಅಣ್ಣಪ್ಪ ಡಿಗ್ರಜ, ಮಲ್ಲಿನಾಥ ಪಡಸಲಗಿ, ಮುತ್ತಣ್ಣ ತೇರದಾಳ, ಮುತ್ತು ಮಹಿಸವಾಡಗಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ.
ಮಾತಾಜಿ ಚರಣಕಮಲಭ್ಯೋ ಕ್ಷೀರ ಪ್ರಕ್ಷಾಳನಂ ಕರೋಮಿ ಸ್ವಾಹ. ಕ್ಷೀರ ಪ್ರಕ್ಷಾಳನಂ ಕರೋಮಿ ಸ್ವಾಹ. ಗಂಧಲೇಪನ ಮಾಡ್ರಿ. ಸುಗಂಧ ಕೇಸೋಣ ಚಂದನ ಕೇಸರಿಯ ಗುರುವಿಗೆ ಲೇಪನೆ ಮಾಡೋಣ. ಭವತಾಪವನ್ನು ಕಳೆಯಲು ನಾವು ಗಂಧವ ಎರೆಯೋಣ. ಪೂಜೆಯ ಮಾಡೋಣ ಗುರುವಿಗೆ ಪೂಜೆಯ ಮಾಡೋಣ. ಅಷ್ಟ ಕರ್ಮಗಳು ನಷ್ಟವಾಗಲೆಂದು ಪೂಜೆಯ ಮಾಡೋಣ. ಓಂ ಹ್ರೀಂ ಪರಮಪೂಜ್ಯ ಆಯಿಕಾ ಧರ್ಮವತಿ ಮಾತಾಜಿ ಚರಣಕಮಲಭ್ಯೋ ನಮಃ. ಗಂಧಂ ಸಮರ್ಪಣಂ ಕರೋಮಿ ಸ್ವಾಹ. ಓಂ ಸುಮನ ಸುಪ್ರಜಾಯ ಸರ್ವಜನ ಆಹ್ಲಾದಕರಾಯ ಮಾತಾಜಿ ಕೆ ಚರಣ ಕಮಲ ಮಧ್ಯೆ ಮಸ್ತಕೋಪರೆ. ಎರಡು ಕಮ್ಮಿ ಮಾಡಿ ಎಲ್ಲರೂ. ಓಂ ಜಯ ಜಯ ಗುರುದೇವ ಸ್ವಾಮಿ ಜಯ ಜಯ ಗುರುದೇವ. ಭಕ್ತಿಯಿಂದಲೇ ನಿಮಗೆ ನಾವು ಪುಷ್ಪವ ಅರ್ಪಿಸುವೆವು, ಭಕ್ತಿ ಓಂ ಹ್ರೀಂ ಪರಂ ಪೂಜ್ಯ.
ಜಾತಿ ಜನರಿಗೂ ಬೇಕು ನಿನ್ನ ನಾಮ. ತಂದಾನೆ ತಂದಾನೆ ತಂದಾನಿ ತಂದಾನಿ ತಂದಾನೆ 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 ತಂದಾನಿ ತಂದಾನಿ ತಂದಾನೆ. ನಿನ್ನ ನಾಮ ಎಂತ ಚಂದ ನಾಮ, ಎಲ್ಲ ಜಾತಿ ಜನರಿಗೂ ಬೇಕು ನಿನ್ನ ಮಾರ್ಗ. ಮೂರು ರತ್ನ ಧರಿಸೆ ಅದೇ ಮುಕ್ತಿ ಮಾರ್ಗ. ಮೂರು ರತ್ನ ಧರಿಸೆ.
ವಿಚಾರ ಮನಾತ್ ಅಂದ್ಯಾಸ್ ಮಂದಿರ್ ಬಸ್ತಿಗೆ ಹೋಗುದು ವಿಚಾರ ಮನುಷ್ಯನಾಗ ಅಂದ್ರೆ ಎರಡು ಉಪವಾಸದ ಫಲ ಸಿಗ್ತಾವ ನೋಡ್ರಿ. ಬಸ್ತಿಗೆ ಬರೋದೇ ಬಿಟ್ಟಿದೆ ಯಾನ್ ಮಾಡೋದು? ಉಪವಾಸಕ್ಕೆ ಫಲ ಮಿಳ್ತೆ. ಪೂಜಾ ಸಾಮಗ್ರಿ ತಯಾರು केल्यास पूजा सामुग्री ಮಾತ್ರ ಬಸ್ತಿಗೆ ಹೋಗಿ ಸಂಜೆ ಬಾತ್ರೂಮ್.
ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಶ್ರೀ ಸಾವಿರದ ಎಂಟು ಭಗವಾನ್ ಮಹಾವೀರನಾಥ ತೀರ್ಥಂಕರ ಜೈನ ಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಚಾತುರ್ಮಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ವರ್ಷ ಚಾತುರ್ಮಾಸ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಆಚಾರ್ಯ ಬಾಹುಬಲಿ ಮುನಿ ಮಹಾರಾಜರ ಪರಮ ಶಿಷ್ಯಾಗಿರತಕ್ಕಂಥ ಆರ್ಯಿಕಾ ಧರ್ಮತಿ ಮಾತಾಜಿಯವರ ಎಪ್ಪತ್ತೊಂಬತ್ತನೇ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ, ಜನಮಂದಿರದಲ್ಲಿ ಹಮ್ಮಿಕೊಂಡಿದ್ದು. ಆ ಎಪ್ಪತ್ತೊಂಬತ್ತನೇ ಕಾರ್ಯಕ್ರಮದ ನಿಮಿತ್ತವಾಗಿ ಇಪ್ಪತ್ನಾಲ್ಕು ತೀರ್ಥಂಕರರ ವಿಧಾನವನ್ನು ನಾವು ಮಾಡ್ಕೊಂಡು ಬಂದೀವಿ. ಆ ವಿಧಾನದಲ್ಲಿ ಪೂಜಾ ಅಷ್ಟಕ ಕಾರ್ಯಕ್ರಮಗಳನ್ನು ಸಹಿತ ಬಹಳ ಒಂದು ಶ್ರಾವಕಿಯರು ಬಹಳ ಅತ್ಯುತ್ತಮವಾಗಿ ನಡೆಸಿಕೊಂಡು ಬಂದರು. ಅಂತಹ ಕಾರ್ಯಕ್ರಮದ ಜೊತೆಯಲ್ಲಿ ಮಾತಾಜಿಯವರಿಗೆ ಪಾದಪೂಜೆ ಮಾಡುವುದಾಗಲಿ, ಮಾತಾಜಿಯವರಿಗೆ ವಸ್ತ್ರದಾನವನ್ನು ಕೊಡುವುದಾಗಲಿ, ಪಿಂಚಿ ಕಮಂಡಲಗಳನ್ನು ನಾವು ದಾನವನ್ನು ಕೊಡುವುದಾಗಿ ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿರ್ತೀವಿ. ನಾಲ್ಕು ತಿಂಗಳ ಕಾಲ ಅವರು ನಮ್ಮ ಮಂದಿರದಲ್ಲಿ ವಾಸ್ತವ್ಯವಿದ್ದು, ನಾಲ್ಕು ತಿಂಗಳವರು ಮಳೆಗಾಲ ಇರುವುದರಿಂದ ಎಲ್ಲಿ ಹೋಗು ಹೊರಗಡೆ ತಿರುಗಾಡುವಂಥ ಒಂದು ಸಂದರ್ಭ ಇರುವುದಿಲ್ಲ. ಅದರ ಸಲುವಾಗಿ ನಾವು ನಮ್ಮಲ್ಲಿ ಈಗ ಶ್ರಾವಕರಿಗೆ, ಶ್ರಾವಕಿಯರಿಗೆ, ಎಲ್ಲ ಮುದ್ದು ಮಕ್ಕಳಿಗೂ ಸಹಿತ ಏನು ಮಾಡ್ತಾರೆ ಅಂದ್ರೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ಯಾವ ರೀತಿಯಾಗಿ ಮಾಡಬೇಕು, ಪಾಠಶಾಲೆಗಳಾಗಲಿ ಅಥವಾ ವಿಧಿವಿಧಾನಗಳಾಗಲಿ, ಪೂಜಾ ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ನಮಗೆ ಏನು ಮಾಡಿದರು ಅಂದ್ರೆ ಅವರು ತಿಳಿಸಿಕೊಟ್ಟಿದ್ರು, ಕಲಿಸಿಕೊಟ್ರು ಅನ್ನುವಂಥ ಒಂದು ಈ ವಿಷಯವನ್ನು ಇಲ್ಲಿ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತತಿ. ಅದರ ಸಲುವಾಗಿ ಇದೊಂದು ಕೊನೆಯದಾಗಿ ಅಂದರೆ ಚತುರ್ಮಾಸದ ಕೊನೆಯ ಕಾರ್ಯಕ್ರಮ ಪಿಂಚಿ ಪರಿವರ್ತನೆ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಸಹಿತ ನಾವು ಇಲ್ಲಿ ಹಮ್ಮಿಕೊಂಡು ಬಂದಿದ್ದೀವಿ. ಆ ಪಿಂಚಿ ಪರಿವರ್ತನೆ ಕಾರ್ಯಕ್ರಮದಲ್ಲಿ ಅವರಿಗೆ ಹೊಸ ಪಿಂಚಿ ಮತ್ತು ಕಮಂಡಲಗಳನ್ನು ಕೊಡುವ ರೂಢಿ ಇರ್ತೈತಿ ಕೊನೆಯದಾಗಿ ನಾಲ್ಕು ತಿಂಗಳ ಕಾಲ ಇದ್ದಾಗ. ಅದರ ಸಲುವಾಗಿ ನಾವೇನು ಮಾಡ್ತೀವಿ ಅಂತಂದ್ರೆ ಹೊಸ ಪಿಂಚಿ ಮತ್ತು ಕಮಂಡಲಗಳನ್ನು ಅವರಿಗೆ ದಾನದ ರೂಪವಾಗಿ ಕೊಟ್ಟು ಅವರಿಗೆ ನಾವು ಸತ್ಕಾರ ಸಮಾರಂಭವನ್ನು ನಾವು ಮಾಡ್ತಾ ಇರ್ತೀವಿ ಗ್ರಾಮದ ವತಿಯಿಂದ ಮತ್ತು ಶ್ರಾವಕರ ವತಿಯಿಂದ ಮಾಡ್ತಾ ಇರ್ತೀವಿ. ಇದು ಪರಂಪರೆಯಿಂದ ಬಂದಿರತಕ್ಕಂಥದ್ದು ಅಂತ ಹೇಳ್ತೀವಿ. ಅದಕ್ಕೆ ಇಂಥ ಒಂದು ಶುಭ ಸಂದರ್ಭದಲ್ಲಿ ನಮಗೆ ಭಾಳ ಒಂದು ಆನಂದದ ಕಾರ್ಯಕ್ರಮ ಅಂತ ಇದು ಒಂದು ಅನಿಸ್ಕೊಂಡು ಬಂದೈತಿ ಅಂತ ಹೇಳ್ತಾರೆ. ಇದನ್ನು ವರದಿ ಕೊಟ್ಟವರು ಮಲ್ಲಿನಾಥ್ ಭುಜಬಲಿ ಪಡಸಲಗಿ ಅಂತ. ನಿಮ್ಮ ಹೆಸರು? ಮಲ್ಲಿನಾಥ್ ಭುಜಬಲಿ ಪಡಸಲಗಿ ಅಂತ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.